ಲೋಕ ಅಖಾಡದಲ್ಲಿ ನಾಮಿನೇಷನ್ನ ಭರಾಟೆ ಜೋರಾಗಿರೋ ಹೊತ್ತಲ್ಲೇ ಮತ್ತೆ ಪುಲ್ವಾಮಾ ಫೈಟ್ ಶುರುವಾಗಿದೆ. ಬಿಜೆಪಿಯೇ ಸೈನಿಕರ ಸಾವಿಗೆ ಕಾರಣ ಅನ್ನೋ ಬಾಂಬ್ ಸಿಡಿಸಿದ್ದಾರೆ. ಈ ಬ್ಲಾಸ್ಟಿಂಗ್ ಹೇಳಿಕೆಯನ್ನ ನೀಡಿದ್ಯಾರು ನೋಡೋಣ ಬನ್ನಿ.
ಪುಲ್ವಾಮಾ ದಾಳಿ ಮಾಡಿಸಿದ್ದೇ ಬಿಜೆಪಿಯಂತೆ. ಲೋಕ ಅಖಾಡದಲ್ಲಿ ಶ್ರೀನಿವಾಸ್ ಹೊಸ ಬಾಂಬ್. ಎಸ್, ಲೋಕಸಭೆ ಚುನಾವಣೆ ರಣಕಣ ರಂಗೇರುತ್ತಿದೆ. ರಾಜಕೀಯ ನಾಯಕರ ಮಧ್ಯೆ ಟಾಕ್ ಫೈಟ್ ಕೂಡ ಜೋರಾಗಿದೆ. ಆದರೆ ಕಾಂಗ್ರೆಸ್ ನಾಯಕರು ಪ್ರಧಾನಿ ಮೋದಿ ಹಾಗೂ ಬಿಜೆಪಿಯನ್ನ ಟೀಕಿಸೋ ಭರದಲ್ಲಿ ನಾಲಿಗೆಯನ್ನ ಹರಿಬಿಟ್ಟು ಪೇಚಿಗೆ ಸಿಲುಕುತ್ತಿದ್ದಾರೆ. ಅದರಲ್ಲೂ ಗುಬ್ಬಿ ಶಾಸಕ ಶ್ರೀನಿವಾಸ್ ಅಂತೂ ಒಂದರ ಹಿಂದೆ ಒಂದು ಎನ್ನುವಂತೆ ವಿವಾದಿತ ಹೇಳಿಕೆ ನೀಡುತ್ತಲೇ ಬರುತ್ತಿದ್ದಾರೆ. ಹಿಂದೆ ಸಿಎಂ ಬದಲಾವಣೆ ಬಗ್ಗೆ ಮಾತಾಡಿ ಕಾರ್ಯಕರ್ತರು ಹಾಗೂ ಸಿಎಂ ಸಿದ್ದರಾಮಯ್ಯ ಅಭಿಮಾನಿಗಳಲ್ಲಿ ಗೊಂದಲ ಉಂಟು ಮಾಡಿದ್ರು. ಇದೀಗ ಪ್ರಚಾರದ ಭರಾಟೆ ವೇಳೆ ಬಿಜೆಪಿ ಟೀಕಿಸೋ ಭರದಲ್ಲಿ ಪುಲ್ವಾಮಾ ದಾಳಿ ಬಗ್ಗೆ ವಿವಾದಿತ ಹೇಳಿಕೆ ನೀಡಿದ್ದಾರೆ. ಕಳೆದ ಬಾರಿ ಪುಲ್ವಾಮಾ ದಾಳಿ ಬಿಜೆಪಿಯವರೇ ಮಾಡಿಸಿದ್ದು ಅಂತ ಹೇಳೋ ಮೂಲಕ ವಿವಾದಕ್ಕೆ ನಾಂದಿ ಹಾಡಿದ್ರು.
ಚುನಾವಣೆ ಸಂದರ್ಭದಲ್ಲಿ ಹೋದ್ಸರಿ ಪುಲ್ವಾಮಾ ದಾಳಿ ಮಾಡಿದ್ರು. ಇವರೇ ದಾಳಿ ಮಾಡಿ ಇದುವರೆಗೂ ಒಬ್ಬನೇ ಒಬ್ಬನ ಪುಲ್ವಾಮಾ ದಾಳಿ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾರ, ಅವ್ರಿಗೇನಾದ್ರು ಶಿಕ್ಷೆ ಆಗಿದೆಯಾ? ಏನೂ ಆಗಿಲ್ಲ. ಸುಮ್ಮನೆ ಇವರೇ ಸತ್ಯಕ್ಕೆ ದಾಳಿ ಮಾಡಿದ್ರು, ದೇಶದ ಯುವಕರಲ್ಲಿ ಮುದ್ದಾಸಿದ್ರು.
ಇಷ್ಟಕ್ಕೆ ಸುಮ್ಮನಾಗದ ಗುಬ್ಬಿ ಶಾಸಕರು ಈ ಬಾರಿ ಚುನಾವಣೆಗೆ ಬಿಜೆಪಿ ಶ್ರೀರಾಮನ ಬಾವುಟ ಹಾರಿಸುತ್ತಿದ್ದಾರೆ, ಶ್ರೀರಾಮನಿಂದ ಹೊಟ್ಟೆ ತುಂಬುತ್ತಾ ಎಂದು ಪ್ರಶ್ನಿಸಿದ್ರು. ಒಟ್ಟಾರೆ ಕಾಂಗ್ರೆಸ್ ನಾಯಕನ ಹೇಳಿಕೆ ಇದೀಗ ಭಾರಿ ವಿವಾದದ ಕಿಡಿ ಹೊತ್ತಿಸಿದ್ದು, ಇದು ಚುನಾವಣೆ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಅನ್ನೋದನ್ನ ಕಾದು ನೋಡಬೇಕು. Bureau report, Republic Kannada.
D K Shivakumar ಅಂದ್ರೆ ಕಾಂಗ್ರೆಸ್ನ ಟ್ರಬಲ್ ಶೂಟರ್. ಇದೀಗ ಇದೇ ಡಿಕೆಶಿ ಆಡಿದ ಅದೊಂದು ಮಾತು ಕೈ ಪಾಳೆಯಕ್ಕೆ ಟ್ರಬಲ್ ಆಗೋ ಸಾಧ್ಯತೆ ಇದೆ. ಅಷ್ಟಕ್ಕೂ ಡಿಕೆಶಿ ಹೇಳಿದ್ದೇನು, ಈ ವರದಿ ನೋಡಿ.
ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗ್ತಾ ಇದ್ದಂತೆ ಪಕ್ಷಾಂತರ ಪರ್ವವೂ ಹೆಚ್ಚಾಗ್ತಿದೆ. ಇದೀಗ ಕಾಂಗ್ರೆಸ್ಗೆ ಕೈಕೊಟ್ಟು ಬಿಜೆಪಿ ಸೇರಿದ್ದ ಮತ್ತೊಬ್ಬ ಶಾಸಕ ಮತ್ತೆ ಕೈಮನೆಯ ಕದ ಬಡಿಯುತ್ತಿದ್ದು, ಸ್ಥಳೀಯರ ವಿರೋಧದ ನಡುವೆಯೂ ಡಿಕೆಶಿ ಅಸ್ತು ಅಂದ್ರ ಅನ್ನೋ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಜೋರು ಚರ್ಚೆಗೆ ಕಾರಣವಾಗಿದೆ. ಕಾಂಗ್ರೆಸ್ನತ್ತ ಮುಖ ಮಾಡಿದ್ರ ಹೆಬ್ಬಾರ್, ಕೈ ಸೇರ್ತಾರಾ ಹೆಬ್ಬಾರ್ ಪುತ್ರ ಬೆಂಬಲಿಗರು? ಎಸ್, Uttara Kannada ಜಿಲ್ಲೆಯ ಯಲ್ಲಾಪುರದ ಶಾಸಕ ಶಿವರಾಮ್ ಹೆಬ್ಬಾರ್ ಕೈಪಾಳಯದಿಂದಲೇ ರಾಜಕೀಯ ಅಕ್ಷರಾಭ್ಯಾಸ ಶುರು ಮಾಡಿತ್ತು. ಕಾಂಗ್ರೆಸ್ನ ಸ್ಥಳೀಯ ಕಾರ್ಯಕರ್ತರಾಗಿ ನಂತರ ಶಾಸಕರಾದವರು, ಬಳಿಕ ಬಿಜೆಪಿ ಪಕ್ಷ ಸೇರಿ ಸಚಿವ ಸ್ಥಾನದ ಅಧಿಕಾರವನ್ನು ಉಂಡವರು. ಇದೀಗ ಕರ್ನಾಟಕದ ರಾಜಕೀಯ ಅಖಾಡ ಬದಲಾಗಿದ್ದು, ಶಿವರಾಮ್ ಹೆಬ್ಬಾರ್ ಬಿಜೆಪಿ ತೊರೆಯಲು ಹಾತೊರೆಯುತ್ತಿದ್ದಾರೆ. ಇನ್ನು ಹೆಬ್ಬಾರ್ ವಿಚಾರಕ್ಕೆ ಡಿಕೆ ಶಿವಕುಮಾರ್ ನೀಡಿದ ಅದೊಂದು ಹೇಳಿಕೆ ಈ ತೀವ್ರ ಚರ್ಚೆಗೆ ಕಾರಣವಾಗಿದೆ.
ಮೂರು ಸೋತಿದ್ದೀವಿ, ಐದನ್ನ ನಾವು ಇದ್ದೀವಿ. ಐದು ಸೀಟು ನಾವು ಗೆದ್ದ ಮೇಲೆ ಇನ್ನೊಂದು ಸೀಟು ಹಿಂಗಿದೆ, ಆರನೇ ಸೀಟ್. ನಾನು ಇದನ್ನು ಚರ್ಚೆ ಮಾಡ್ಕೊ ಏನ್ ಪಾಟೀಲ್ ಆ ನಾನು ಹೇಳಿದ್ರೆ ಡಿಫೆಕ್ಷನ್ ಆಗ್ಬಿಡ್ತದೆ, ಅದಕ್ಕೆ ಹೇಳಕ್ ಹೋಗಲ್ಲ. ಇನ್ನೊಂದು ಸೀಟು ಅವರೇ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನಾನಂತ ಹೆಜ್ಜೆಗಿಟ್ಟೆ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ.
ಹೌದು, ಶಿವರಾಮ್ ಹೆಬ್ಬಾರ್ ಕಳೆದ ಹಲವು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿದ್ದವರು. ತಮ್ಮ ಪುತ್ರ ವಿವೇಕ್ ಹೆಬ್ಬಾರ್ ಜೊತೆಗೆ ಅವರ ಬೆಂಬಲಿಗರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸುವ ಸಿದ್ಧತೆಯನ್ನ ನಡೆಸಿದ್ದಾರೆ. ಇನ್ನು ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಆಗಮನಕ್ಕೂ ಮುನ್ನವೇ ಡಿಕೆ ಶಿವಕುಮಾರ್ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಡಿಕೆ ಶಿವಕುಮಾರ್ ಏನೋ ಪಕ್ಷಕ್ಕೆ ಯಾರೇ ಬಂದರೂ ಸ್ವಾಗತ ಅಂತಿದ್ದಾರೆ. ಆದ್ರೆ ಹೆಬ್ಬಾರ್ ಗರ್ ವಾಪಸಿಗೆ Uttara Kannada ಕಾಂಗ್ರೆಸ್ನಲ್ಲಿ ಪರ ವಿರೋಧವಾದಗಳು ಭುಗಿಲೆದ್ದಿದೆ. ಇನ್ನು ಈ ಬಂಡಾಯವನ್ನ ಟ್ರಬಲ್ ಶೂಟರ್ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ನೋಡ್ಬೇಕಿದೆ.